ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome to my channel. ನಾಗಪಂಚಮಿಯ ಪ್ರಾಚೀನ ಕಥೆಯನ್ನು ಕೇಳುವುದರಿಂದಲೇ ಎಲ್ಲ ಆಸೆಗಳು ಈಡೇರುತ್ತವೆ. ಒಮ್ಮೆ ಮಹಾದೇವ ಮತ್ತು ಪಾರ್ವತಿ ದೇವಿ ಕೈಲಾಸ ಪರ್ವತದಲ್ಲಿ ಕುಳಿತಿದ್ದಾಗ ತಾಯಿ ಪಾರ್ವತಿ ಭಗವಾನ್ ಶಿವನಿಗೆ ಹೇಳಿದರು, ಸ್ವಾಮಿ, ಇಂದು ನಾಗಪಂಚಮಿಯ ಪವಿತ್ರ ದಿನ. ದಯವಿಟ್ಟು ನನಗೆ ಹೇಳಿ, ನಾಗಗಳನ್ನು ಏಕೆ ಪೂಜಿಸಲಾಗುತ್ತದೆ? ಯಾವ ಕಾರಣಕ್ಕಾಗಿ ನಾಗಪಂಚಮಿಯನ್ನು ಆಚರಿಸಲಾಗುತ್ತದೆ? ಈ ದಿನ ನಾಗಗಳನ್ನು ಸಂತುಷ್ಟಗೊಳಿಸಲು ಮನುಷ್ಯರು ಯಾವ ಉಪಾಯಗಳನ್ನು ಮಾಡಬೇಕು? ಪ್ರಭು, ದಯವಿಟ್ಟು ನನಗೆ ಈ ಹಬ್ಬಕ್ಕೆ ಸಂಬಂಧಿಸಿದ ಪ್ರಾಚೀನ ಕಥೆಯನ್ನು ಹೇಳಿ. ಇದರಿಂದ ನನ್ನ ಹೃದಯ ಸಂತೋಷಗೊಳ್ಳುತ್ತದೆ. ಭಗವಾನ್ ಶಿವ ಪಾರ್ವತಿಗೆ ವಿವರಿಸುತ್ತಾ, ದೇವಿ, ನಾಗಗಳ ಅಸ್ತಿತ್ವ ಬಹಳ ಪ್ರಾಚೀನ ಕಾಲದಿಂದಲೂ ಇದೆ. ಅವು ದೇವರುಗಳ ವಂಶಸ್ಥರು ಮತ್ತು ಅವುಗಳಿಗೆ ಅಪ್ರತಿಮ ಶಕ್ತಿಗಳಿವೆ. ನಾಗಲೋಕದಲ್ಲಿ ತಕ್ಷಕ, ಕಾಳಿಯಂತಹ ಅನೇಕ ನಾಗರಾಜರು ವಾಸಿಸುತ್ತಾರೆ. ನಾಗಗಳ ವಿಷವು ಕೇವಲ ವಿನಾಶಕಾರಿ ಶಕ್ತಿಯಲ್ಲ, ಆದರೆ ಅವುಗಳಿಗೆ ಸೃಷ್ಟಿ ಮತ್ತು ಸಂಹಾರ ಎರಡರ ಶಕ್ತಿಯೂ ಇದೆ. ಅವು ತಮ್ಮ ಶಕ್ತಿ ಮತ್ತು ಜ್ಞಾನದಿಂದ ಜಗತ್ತನ್ನು ರಕ್ಷಿಸುತ್ತವೆ. ಶಿವ ಮುಂದುವರೆದು ಹೇಳಿದರು, ದೇವಿ, ನಾಗಪಂಚಮಿ ಹಬ್ಬವನ್ನು ನಾಗಗಳ ಪೂಜೆ ಮತ್ತು ಅವುಗಳ ಮಹತ್ವವನ್ನು ತೋರಿಸಲು ಆಚರಿಸಲಾಗುತ್ತದೆ. ಈ ದಿನ ಮಹಿಳೆಯರು ನಾಗಗಳಿಗೆ ಹಾಲು ಕೊಟ್ಟು ಅವುಗಳನ್ನು ಆರಾಧಿಸುತ್ತಾರೆ. ಇದರಿಂದ ಅವರ ಕುಟುಂಬಕ್ಕೆ ರಕ್ಷಣೆ ಸಿಗುತ್ತದೆ ಮತ್ತು ಅವರಿಗೆ ಸುಖ ಸಮೃದ್ಧಿ ದೊರೆಯುತ್ತದೆ. ಈ ಹಬ್ಬವು ಮನುಷ್ಯನ ಜೀವನದಲ್ಲಿ ಸಮತೋಲನ ಮತ್ತು ಸಾಮರಸ್ಯವನ್ನು ಕಾಪಾಡುವ ಸಂಕೇತವಾಗಿದೆ. ದೇವಿ, ನಾಗಗಳು ಮನುಷ್ಯರ ರಕ್ಷಕರು. ನನ್ನ ಆಶೀರ್ವಾದದಿಂದ ಎಲ್ಲ ನಾಗಗಳು ಪೂರ್ವಕಾಲದಿಂದಲೂ ಮನುಷ್ಯರ ಹಿತಕ್ಕಾಗಿ ಕಾರ್ಯನಿರ್ವಹಿಸುತ್ತವೆ. ಯಾವ ಮನುಷ್ಯರು ನಾಗಗಳನ್ನು ಪೂಜಿಸುತ್ತಾರೋ ಅವರ ಮೇಲೆ ನನ್ನ ಕೃಪೆ ಯಾವಾಗಲೂ ಇರುತ್ತದೆ. ಸ್ವಾಮಿ, ನಾಗಗಳು ನಿಜವಾಗಿಯೂ ಮನುಷ್ಯರ ರಕ್ಷಕರೇ? ಆದರೆ ಮನುಷ್ಯರು ನಾಗಗಳಿಗೆ ಹೆಚ್ಚು ಹೆದರುತ್ತಾರಲ್ಲ?
ಹೌದು ಪಾರ್ವತಿ, ನಾಗಗಳು ಮನುಷ್ಯರ ರಕ್ಷಕರು ಮತ್ತು ಅವರಿಗೆ ಅದೃಶ್ಯ ರೂಪದಲ್ಲಿ ಸಹಾಯವನ್ನು ನೀಡುತ್ತವೆ. ಅವುಗಳ ಪೂಜೆಯಿಂದ ಮನುಷ್ಯರಿಗೆ ಅನೇಕ ಸಮಸ್ಯೆಗಳಿಂದ ಮುಕ್ತಿ ಸಿಗುತ್ತದೆ ಮತ್ತು ಜೀವನದಲ್ಲಿ ಸುಖ ಶಾಂತಿ ನೆಲೆಸುತ್ತದೆ. ದೇವಿ, ಈಗ ನಾನು ನಿಮಗೆ ಅಂತಹ ಒಂದು ಪ್ರಾಚೀನ ಕಥೆಯನ್ನು ಹೇಳುತ್ತೇನೆ. ಅದು ನಾಗಗಳ ಬಗ್ಗೆ ಭಕ್ತಿ ಮತ್ತು ಪ್ರೀತಿಯ ಮಹತ್ವವನ್ನು ತೋರಿಸುತ್ತದೆ. ಆದ್ದರಿಂದ ದೇವಿ, ನೀನು ಈ ಕಥೆಯನ್ನು ಗಮನವಿಟ್ಟು ಪೂರ್ತಿಯಾಗಿ ಕೇಳಲೇಬೇಕು. ಪಾರ್ವತಿ ದೇವಿ ಹೇಳಿದರು, ಪ್ರಭು, ನಾನು ಈ ಕಥೆಯನ್ನು ಗಮನವಿಟ್ಟು ಪೂರ್ತಿಯಾಗಿ ಕೇಳುತ್ತೇನೆ. ದಯವಿಟ್ಟು ನನಗೆ ಆ ಕಥೆಯನ್ನು ಹೇಳಿ. ನಂತರ ಭಗವಾನ್ ಶಿವ ಪಾರ್ವತಿ ದೇವಿಗೆ ಕಥೆಯನ್ನು ಹೇಳಲು ಪ್ರಾರಂಭಿಸಿದರು. ದೇವಿ, ಪೂರ್ವಕಾಲದ ಮಾತು. ಒಂದು ದೇಶದಲ್ಲಿ ಒಂದು ಅತ್ಯಂತ ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಸುದಕ್ಷಿಣ ಎಂಬ ಬಡ ಮಹಿಳೆ ವಾಸಿಸುತ್ತಿದ್ದರು. ಆಕೆಯ ತಾಯಿಯ ಹೆಸರು ಗೌತಮಿ. ಗೌತಮಿ ಒಬ್ಬ ವಿಧವೆ ಮತ್ತು ಆಕೆ ಏಕೈಕ ಆಸರೆ ಆಕೆಯ ಮಗಳು ಸುದಕ್ಷಿಣ. ಗೌತಮಿ ತನ್ನ ಮಗಳನ್ನು ಬಹಳ ಪ್ರೀತಿ ಮತ್ತು ಕಷ್ಟಪಟ್ಟು ಪೋಷಿಸಿದರು. ಆಕೆ ಪ್ರತಿದಿನ ಬೆಳಿಗ್ಗೆ ಮನೆಯ ಮುಂದೆ ಪಾತ್ರೆಯಲ್ಲಿ ಹಾಲು ಇಟ್ಟು ನಾಗಗಳಿಗೆ ಕುಡಿಸುತ್ತಿದ್ದರು. ನಾಗಗಳ ಬಗ್ಗೆ ಆಕೆಯ ಭಕ್ತಿ ಎಷ್ಟಿತ್ತೆಂದರೆ ಸಾಕ್ಷಾತ್ ನಾಗರಾಜನು ಆ ಸ್ತ್ರೀಯ ಭಕ್ತಿಯಿಂದ ಅತಿ ಹೆಚ್ಚು ಸಂತೋಷಗೊಂಡಿದ್ದರು. ಒಂದು ದಿನ ಸಂತೋಷಗೊಂಡು ಆ ನಾಗಗಳು ಆ ಗೌತಮಿಗೆ ಹೇಳಿದರು, ತಾಯಿ, ನೀನು ನಮಗೆ ಪ್ರತಿದಿನ ಹಾಲು ಕೊಡುತ್ತೀಯ, ನಮ್ಮನ್ನು ಭಕ್ತಿಪೂರ್ವಕವಾಗಿ ಪೂಜಿಸುತ್ತೀಯ. ಆದ್ದರಿಂದ ನಾವೆಲ್ಲರೂ ನಿನ್ನ ಮೇಲೆ ಸಂತೋಷಗೊಂಡಿದ್ದೇವೆ. ನಿನ್ನ ಯಾವುದೇ ಇಚ್ಛೆ ಮತ್ತು ಆಸೆಯನ್ನು ನಮ್ಮಿಂದ ಕೇಳಿಕೊ, ನಾವು ಖಂಡಿತವಾಗಿ ಈಡೇರಿಸುತ್ತೇವೆ. ಆಗ ಗೌತಮಿ ಹೇಳಿದರು, ನಾಗರಾಜ, ನನಗೆ ನನ್ನ ಬಗ್ಗೆ ಯಾವುದೇ ಚಿಂತೆ ಇಲ್ಲ, ಆದರೆ ನನ್ನ ಮಗಳ ಬಗ್ಗೆ ಚಿಂತೆ ಇದೆ. ನಾಗರಾಜ, ನಾನು ನಿಮ್ಮಲ್ಲಿ ಒಂದು ವಿನಂತಿಯನ್ನು ಮಾಡುತ್ತೇನೆ. ನನ್ನ ಮರಣದ ನಂತರ ನನ್ನ ಮಗಳು ಸುದಕ್ಷಿಣಾಳನ್ನು ರಕ್ಷಿಸು. ಆಕೆಯನ್ನು ನಿನ್ನ ಸಹೋದರಿಯೆಂದು ತಿಳಿದು ಆಕೆಗೆ ಸಹಾಯ ಮಾಡು. ನಂತರ ನಾಗರಾಜ ವಚನ ನೀಡಿದರು, ತಾಯಿ, ನಾವು ನಿನ್ನ ಈ ಪ್ರೀತಿ ಮತ್ತು ಭಕ್ತಿಯನ್ನು ಎಂದಿಗೂ ಮರೆಯುವುದಿಲ್ಲ. ನಿನ್ನ ಮರಣದ ನಂತರ ನಾವು ನಿನ್ನ ಮಗಳನ್ನು ಖಂಡಿತವಾಗಿಯೂ ರಕ್ಷಿಸುತ್ತೇವೆ ಮತ್ತು ಆಕೆಯನ್ನು ನಮ್ಮ ಸಹೋದರಿ ಎಂದು ತಿಳಿಯುತ್ತೇವೆ. ಕೆಲವು ಸಮಯದ ನಂತರ ಗೌತಮಿಯ ಮಗಳು ಸುದಕ್ಷಿಣಾಳ ಮದುವೆ ಒಂದು ಪ್ರತಿಷ್ಠಿತ ಮತ್ತು ಶ್ರೀಮಂತ ಕುಟುಂಬದಲ್ಲಿ ಆಯಿತು. ಇದರಿಂದ ಆಕೆ ಬಹಳ ಸಂತೋಷಗೊಂಡರು. ಸುದಕ್ಷಿಣಾಳ ವಿವಾಹವಾದ ಸ್ವಲ್ಪ ಸಮಯದ ನಂತರ ಗೌತಮಿ ನಿಧನರಾದರು ಮತ್ತು ಸುದಕ್ಷಿಣ ಒಬ್ಬಂಟಿಯಾಗಿದ್ದರು. ಆಕೆ ತನ್ನ ತಾಯಿಯ ನೆನಪುಗಳ ಆಧಾರದ ಮೇಲೆ ಜೀವನ ನಡೆಸಲು ಪ್ರಾರಂಭಿಸಿದರು. ಸುದಕ್ಷಿಣ ತನ್ನ ಅತ್ತೆಯ ಮನೆಯ ನಾಲ್ಕು ಸೊಸೆಯರಲ್ಲಿ ಕಿರಿಯ ಸೊಸೆಯಾಗಿದ್ದರು. ಮನೆಯ ಹಿರಿಯ ಸೊಸೆಯ ಹೆಸರು ಅದಿತಿ, ಎರಡನೇ ಸೊಸೆಯ ಹೆಸರು ವಿಭಾ ಮತ್ತು ಮೂರನೇ ಸೊಸೆಯ ಹೆಸರು ಸುರಭಿ. ಕೆಲವು ದಿನಗಳ ನಂತರ ನಾಗಪಂಚಮಿ ಹಬ್ಬ ಬರಲಿತ್ತು. ಮೂವರು ಅಕ್ಕಂದಿರು ತಮ್ಮ ತಮ್ಮ ತಾಯಿಯ ಮನೆಗೆ ಹೋಗಲು ಸಿದ್ಧತೆ ಮಾಡಿಕೊಳ್ಳತೊಡಗಿದರು. ಅವರು ತಮ್ಮ ತಮ್ಮ ಮನೆಯಿಂದ ಉಡುಗೊರೆಗಳನ್ನು, ಸಿಹಿ ತಿಂಡಿ ತರಲು ಸಂತೋಷದಿಂದ ಇದ್ದರು. ಆಕೆಯ ಸಹೋದರಿಯರು ತಮ್ಮ ಸಹೋದರರಿಂದ ಪ್ರೀತಿಯ ಸ್ವಾಗತವನ್ನು ಪಡೆಯುವಾಗ ಸುದಕ್ಷಿಣೆಯನ್ನು ಕರೆದುಕೊಂಡು ಹೋಗಲು ಯಾರೂ ಇರುವುದಿಲ್ಲ. ಇದನ್ನು ಕಂಡ ದೊಡ್ಡ ಸೊಸೆ ಸುದಕ್ಷಿಣೆಯನ್ನು ಕುರಿತು, ನಿನ್ನನ್ನು ಕರೆದುಕೊಂಡು ಹೋಗಲು ಯಾರೂ ಇಲ್ಲವೇ? ಇನ್ನು ಮುಂದೆ ನೀನು ಅತ್ತೆಯ ಮನೆಯಲ್ಲಿ ಕೆಲಸ ಮಾಡಬೇಕು ಎಂದು ಗೇಲಿ ಮಾಡುತ್ತಾರೆ. ಸುದಕ್ಷಿಣೆ ದುಃಖಿತಳಾಗಿ ಶಿವನನ್ನು ಪ್ರಾರ್ಥಿಸಿದರು. ದೇವರೇ, ನೀನು ನನಗೆ ಅಣ್ಣನನ್ನು ಏಕೆ ನೀಡಲಿಲ್ಲ ಮತ್ತು ನನ್ನ ತಾಯಿಯನ್ನು ಏಕೆ ಕಸಿದುಕೊಂಡೆ ಎಂದು ಕೇಳುತ್ತಾರೆ. ಅದೇ ರಾತ್ರಿ ನಾಗರಾಜನು ಮಾನವ ರೂಪದಲ್ಲಿ ಬಂದು ಸುದಕ್ಷಿಣೆಯ ಬಾಗಿಲು ತಟ್ಟುತ್ತಾರೆ. ಸುದಕ್ಷಿಣೆ ಬಾಗಿಲು ತೆರೆದು ದೇವತೆಗಳಂತೆ ಕಾಣುವ ಸುಂದರ ಯುವಕನನ್ನು ನೋಡಿ ಆಶ್ಚರ್ಯಚಕಿತಳಾಗುತ್ತಾರೆ. ಆತನು ಸುಂದರ ಆಭರಣಗಳನ್ನು ಮತ್ತು ಕಿರೀಟವನ್ನು ಧರಿಸಿರುತ್ತಾರೆ. ಸುದಕ್ಷಿಣೆ ಕೇಳುತ್ತಾರೆ, ಓ ದೇವರೇ, ನೀವು ಯಾರು ಮತ್ತು ಈ ಸಮಯದಲ್ಲಿ ಇಲ್ಲಿಗೆ ಏಕೆ ಬಂದಿದ್ದೀರಿ? ನಾಗರಾಜ, ನಾನು ನಿನ್ನ ಸಹೋದರ, ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇನೆ ಎಂದು ಹೇಳುತ್ತಾರೆ. ಸುದಕ್ಷಿಣೆ ಸಂಶಯದಿಂದ, ನೀವು ದೇವತೆಗಳಂತೆ ಕಾಣುತ್ತೀರಿ, ಆದರೆ ನೀವು ನನ್ನ ಸಹೋದರರಾಗಲು ಹೇಗೆ ಸಾಧ್ಯ? ನನಗೆ ಯಾರೂ ಇಲ್ಲ, ನಾನು ನನ್ನ ತಾಯಿಯ ಏಕೈಕ ಮಗಳು ಎಂದು ಹೇಳುತ್ತಾರೆ. ನಾಗರಾಜ ವಿವರಿಸುತ್ತಾರೆ, ನಾನು ಸತ್ಯ ಹೇಳುತ್ತಿದ್ದೇನೆ, ನಾನು ನಿನ್ನ ಸಹೋದರನೇ. ನಿಮ್ಮ ತಾಯಿ ನಮಗೆ ಹಾವುಗಳಿಗೆ ಪ್ರತಿದಿನ ಹಾಲು ನೀಡುತ್ತಿದ್ದರು ಮತ್ತು ನಾವು ನಿಮ್ಮ ತಾಯಿಗೆ ಅವರ ಮರಣದ ನಂತರ ನಾವು ನಿಮ್ಮನ್ನು ಸಹೋದರಿ ಎಂದು ರಕ್ಷಿಸುತ್ತೇವೆ ಎಂದು ವಚನ ನೀಡಿದ್ದೆವು. ಸುದಕ್ಷಿಣೆ ಆಶ್ಚರ್ಯದಿಂದ, ನನ್ನ ತಾಯಿ ಹಾವುಗಳಿಗೆ ಹಾಲು ನೀಡುತ್ತಿದ್ದರೆ ಎಂದು ಕೇಳುತ್ತಾರೆ. ನಾಗರಾಜ ನಕ್ಕು, ಹೌದು ಸಹೋದರಿ, ಅದಕ್ಕಾಗಿಯೇ ನಾವು ನಿನ್ನನ್ನು ಕರೆದುಕೊಂಡು ಹೋಗಲು ಬಂದಿದ್ದೇವೆ.
ಬಾ, ನಿನ್ನನ್ನು ನಾಗಲೋಕಕ್ಕೆ ಕರೆದುಕೊಂಡು ಹೋಗುತ್ತೇವೆ. ಅಲ್ಲಿ ನಿನಗೆ ಬಹಳಷ್ಟು ಪ್ರೀತಿ ಮತ್ತು ಗೌರವ ಸಿಗುತ್ತದೆ ಎಂದು ಹೇಳುತ್ತಾರೆ. ನಾಗರಾಜನು ತನ್ನ ಶಕ್ತಿಯಿಂದ ಸುದಕ್ಷಿಣೆಗೆ ಬಾಲ್ಯದ ನೆನಪುಗಳನ್ನು ಮರಳಿ ತರುತ್ತಾರೆ ಮತ್ತು ಆಕೆಯ ತಾಯಿ ಪ್ರತಿದಿನ ಹಾವುಗಳಿಗೆ ಹಾಲು ನೀಡುತ್ತಿದ್ದರು ಎಂದು ಆಕೆಗೆ ನೆನಪಾಗುತ್ತದೆ. ಸುದಕ್ಷಿಣೆ ಒಪ್ಪಿಕೊಂಡು ನಾಗರಾಜನೊಂದಿಗೆ ನಾಗಲೋಕಕ್ಕೆ ಹೋಗಲು ಹೊರಡುತ್ತಾರೆ. ನಾಗರಾಜ ಆಕೆಯನ್ನು ನಾಗಲೋಕಕ್ಕೆ ಕರೆದುಕೊಂಡು ಹೋಗಿ ನಾಗಮಾತೆಗೆ ಪರಿಚಯಿಸುತ್ತಾರೆ. ನಾಗಮಾತೆ ಸುದಕ್ಷಿಣೆಯನ್ನು ಪ್ರೀತಿಯಿಂದ ಸ್ವಾಗತಿಸಿ ಆಕೆಯನ್ನು ಪ್ರೀತಿಯಿಂದ ನೋಡಿಕೊಳ್ಳುವುದಾಗಿ ಭರವಸೆ ನೀಡುತ್ತಾರೆ. ಸುದಕ್ಷಿಣೆ ನಾಗಲೋಕದಲ್ಲಿ ಸಂತೋಷದಿಂದ ವಾಸಿಸಲು ಪ್ರಾರಂಭಿಸುತ್ತಾರೆ. ಅದು ಅದ್ಭುತ ಮತ್ತು ಮಾಂತ್ರಿಕ ಸ್ಥಳವಾಗಿತ್ತು. ಅಲ್ಲಿನ ಗಾಳಿ ತಂಪಾಗಿ ಮತ್ತು ಸುಗಂಧಮಯವಾಗಿತ್ತು. ಎಲ್ಲೆಡೆ ಹಸಿರು ತುಂಬಿ ಹೂಗಳ ಸುಗಂಧದಿಂದ ವಾತಾವರಣವು ಮನಮೋಹಕವಾಗಿತ್ತು. ಅಲ್ಲಿನ ಕಟ್ಟಡಗಳು ಚಿನ್ನ ಮತ್ತು ಬೆಳ್ಳಿಯಿಂದ ಮಾಡಲ್ಪಟ್ಟಿದ್ದು ರತ್ನಗಳಿಂದ ಅಲಂಕೃತವಾಗಿದ್ದವು. ನಾಗಲೋಕದಲ್ಲಿ ಎಲ್ಲ ಹಾವುಗಳು ಪ್ರೀತಿ ಮತ್ತು ಸಾಮರಸ್ಯದಿಂದ ವಾಸಿಸುತ್ತಿದ್ದವು. ಅಲ್ಲಿನ ನಿಯಮಗಳು ಕಟ್ಟುನಿಟ್ಟಾಗಿದ್ದವು, ಆದರೆ ಎಲ್ಲ ನಾಗಗಳು ಅವುಗಳನ್ನು ಅನುಸರಿಸುತ್ತಿದ್ದವು. ನಾಗರಾಜ ಸುದಕ್ಷಿಣೆಗೆ ನಾಗಲೋಕದ ವಿವಿಧ ಸ್ಥಳಗಳನ್ನು ತೋರಿಸಿ ಅಲ್ಲಿನ ನಿಯಮಗಳನ್ನು ವಿವರಿಸುತ್ತಾರೆ. ನಾಗಮಾತೆ ಸುದಕ್ಷಿಣೆಗೆ ರತ್ನಖಚಿತ ಹಾಸಿಗೆ ಮತ್ತು ಸುಂದರ ಅಲಂಕಾರಗಳಿದ್ದ ಒಂದು ಸುಂದರ ಕೊಠಡಿಯನ್ನು ನೀಡುತ್ತಾರೆ. ಸುದಕ್ಷಿಣೆಯು ಶೀಘ್ರದಲ್ಲೇ ಅಲ್ಲಿನ ಜೀವನ ಶೈಲಿಗೆ ಹೊಂದಿಕೊಳ್ಳುತ್ತಾರೆ. ಕೆಲವು ದಿನಗಳ ನಂತರ ನಾಗಮಾತೆ ಸುದಕ್ಷಿಣೆಗೆ, ಮಗಳೇ, ನಮ್ಮ ನಾಗಮಕ್ಕಳಿಗೆ ನಿನ್ನಂತಹ ಪ್ರೀತಿಯ ಅಗತ್ಯವಿದೆ. ನೀನು ಅವರಿಗೆ ಹಾಲು ನೀಡಬಹುದೇ ಎಂದು ಕೇಳುತ್ತಾರೆ. ಸುದಕ್ಷಿಣೆ ಸಂತೋಷದಿಂದ ಒಪ್ಪಿಕೊಂಡು ಹಾಲನ್ನು ಬಿಸಿ ಮಾಡಿ ನಾಗಮಕ್ಕಳಿಗೆ ನೀಡಲು ಪ್ರಾರಂಭಿಸುತ್ತಾರೆ. ಆದರೆ ಆಕೆ ಹಾಲು ಹೆಚ್ಚು ಬಿಸಿ ಮಾಡಿಬಿಡುತ್ತಾರೆ ಮತ್ತು ಎಲ್ಲ ನಾಗಮಕ್ಕಳ ಬಾಯಿ ಸುಟ್ಟು ಹೋಗುತ್ತವೆ. ನಾಗಮಕ್ಕಳು ಕೋಪಗೊಂಡು ಅರಚಲು ಪ್ರಾರಂಭಿಸುತ್ತವೆ. ಅರುಣ್ ಎಂಬ ನಾಗಮಗು ಕೋಪದಿಂದ, ಓ ಸ್ತ್ರೀ, ನೀನು ನಮ್ಮ ಬಾಯಿ ಸುಟ್ಟೆ, ನಾವು ನಿನ್ನನ್ನು ಎಂದಿಗೂ ಕ್ಷಮಿಸುವುದಿಲ್ಲ ಎಂದು ಹೇಳುತ್ತವೆ. ಇನ್ನೊಂದು ನಾಗಮಗು ವರುಣ್, ನಿಮ್ಮಿಂದ ನಮಗೆ ನೋವಾಗುತ್ತಿದೆ. ಸುದಕ್ಷಿಣೆ ಅಳುತ್ತಾ, ಓ ನಾಗಗಳೇ, ನನ್ನಿಂದ ತಪ್ಪು ಸಂಭವಿಸಿದೆ. ನಾನು ನಿಜವಾಗಿಯೂ ಕ್ಷಮೆಯಾಚಿಸುತ್ತೇನೆ. ಹಾಲು ಇಷ್ಟು ಬಿಸಿಯಾಗಿರುತ್ತದೆ ಎಂದು ನನಗೆ ತಿಳಿದಿರಲಿಲ್ಲ ಎಂದು ಹೇಳುತ್ತಾರೆ.
ನಾಗಮಾತೆ ಅಲ್ಲಿಗೆ ಬಂದು ಸುದಕ್ಷಿಣೆಯನ್ನು ಸಮಾಧಾನಪಡಿಸುತ್ತಾರೆ ಮತ್ತು ಮಕ್ಕಳೇ, ಈಕೆಯನ್ನು ಕ್ಷಮಿಸಿ, ಈಕೆ ನಮ್ಮ ಸಹೋದರಿ ಮತ್ತು ಉದ್ದೇಶಪೂರ್ವಕವಾಗಿ ಇದನ್ನು ಮಾಡಿಲ್ಲ, ನಮ್ಮ ಅತಿಥಿ ಮತ್ತು ನಾವು ಇವರಿಗೆ ಶಿಕ್ಷೆ ನೀಡಲು ಸಾಧ್ಯವಿಲ್ಲ ಎಂದು ಹೇಳುತ್ತಾರೆ. ನಾಗಮಕ್ಕಳು ಸೇಡು ತೀರಿಸಿಕೊಳ್ಳಲು ಬಯಸುತ್ತಾರೆ ಮತ್ತು ಅವರ ಹೃದಯದಲ್ಲಿ ಕೋಪ ತುಂಬಿರುತ್ತದೆ. ಸಮಯ ಕಳೆದಂತೆ ಸುದಕ್ಷಿಣೆ ಮನೆಗೆ ಹಿಂದಿರುಗುತ್ತಾರೆ. ಆದರೆ ನಾಗಲೋಕದ ಸೌಂದರ್ಯ ಮತ್ತು ನಾಗ ಕುಟುಂಬದೊಂದಿಗೆ ಕಳೆದ ಸಮಯದ ನೆನಪುಗಳು ಆಕೆಯ ಮನಸ್ಸಿನಲ್ಲಿ ಉಳಿದಿರುತ್ತವೆ. ಮುಂದಿನ ವರ್ಷ ನಾಗಪಂಚಮಿಗಾಗಿ ಕಾಯುತ್ತಾ ಆಕೆ ಮತ್ತೆ ನಾಗಗಳನ್ನು ಭೇಟಿಯಾಗುವ ಆಸೆಯನ್ನು ಹೊಂದುತ್ತಾರೆ. ಮುಂದಿನ ನಾಗಪಂಚಮಿ ಬರುತ್ತದೆ. ನಾಗಮಕ್ಕಳು ಈಗ ದೊಡ್ಡವರಾಗಿರುತ್ತಾರೆ ಮತ್ತು ನಾಗಮಾತೆ ಅವರನ್ನು ಸುದಕ್ಷಿಣೆಯನ್ನು ಕರೆದುಕೊಂಡು ಬರಲು ಹೇಳುತ್ತಾರೆ. ಎಲ್ಲ ನಾಗಗಳು ಸುದಕ್ಷಿಣೆಯನ್ನು ಕರೆದುಕೊಂಡು ಹೋಗಲು ಹೊರಡುತ್ತವೆ. ನಾಗಪಂಚಮಿಯ ದಿನ ನಾಗಮಕ್ಕಳು ಸುದಕ್ಷಿಣೆಯ ಮನೆಗೆ ಹೋಗುವ ದಾರಿಯಲ್ಲಿ ಪರಸ್ಪರ ಮಾತನಾಡಿಕೊಳ್ಳುತ್ತಿರುತ್ತವೆ. ಅರುಣ್, ಇಂದು ನಾವು ಆ ಸ್ತ್ರೀಯಿಂದ ಸೇಡು ತೀರಿಸಿಕೊಳ್ಳುತ್ತೇವೆ ಮತ್ತು ಆಕೆಯನ್ನು ಕೊನೆಗೊಳಿಸುತ್ತೇವೆ. ಆಕೆಗೆ ಶಿಕ್ಷೆಯಾಗಲೇಬೇಕು ಎಂದು ಹೇಳುತ್ತದೆ. ವರುಣ್ ಎಂಬ ನಾಗ, ಹೌದು, ಆಕೆ ನಮಗೆ ಅನ್ಯಾಯ ಮಾಡಿದ್ದರು, ಈಗ ಆಕೆಗೆ ತನ್ನ ತಪ್ಪಿನ ಅರಿವಾಗಬೇಕು ಎಂದು ಹೇಳುತ್ತದೆ. ಅವರು ಸುದಕ್ಷಿಣೆಯ ಮನೆಗೆ ತಲುಪಿದಾಗ ಸುದಕ್ಷಿಣೆ ಅವರನ್ನು ಸ್ವಾಗತಿಸುತ್ತಾರೆ. ಆಕೆ ಅವರಿಗೆ ತಣ್ಣನೆಯ ಹಾಲು ನೀಡುತ್ತಾರೆ, ಸಿಹಿ ರೊಟ್ಟಿ ನೀಡುತ್ತಾರೆ ಮತ್ತು ಅವರನ್ನು ಪ್ರೀತಿಯಿಂದ ಸತ್ಕರಿಸುತ್ತಾರೆ. ಆಕೆ ಅವರ ಸ್ವಾಗತಕ್ಕಾಗಿ ಸುಂದರ ರಂಗೋಲಿಗಳನ್ನು ಕೂಡ ಹಾಕಿರುತ್ತಾರೆ. ಸ್ವಾಗತಕ್ಕೆ ಸಂಪೂರ್ಣ ಸಿದ್ಧತೆ ಮಾಡಿರುತ್ತಾರೆ. ಆಕೆ ಅವರಿಗೆ ಹೂವಿನ ಹಾರಗಳನ್ನು ಹಾಕಿ ಪ್ರೀತಿಯಿಂದ ನಮಸ್ಕರಿಸುತ್ತಾರೆ. ಆಕೆಯ ಕಣ್ಣುಗಳಲ್ಲಿ ನಿಜವಾದ ಪ್ರೀತಿ ಮತ್ತು ಸಮರ್ಪಣೆ ಪ್ರತಿಫಲಿಸುತ್ತಿತ್ತು. ಸುದಕ್ಷಿಣೆಯ ಪ್ರೀತಿಯನ್ನು ನೋಡಿ ನಾಗಮಕ್ಕಳು ಸಂತೋಷ ಪಡುತ್ತವೆ. ಸುದಕ್ಷಿಣೆ ತಪ್ಪಾಗಿ ಬಿಸಿ ಹಾಲು ನೀಡಿದ್ದಾರೆ, ಆಕೆಯ ಮನಸ್ಸಿನಲ್ಲಿ ಯಾವುದೇ ಕೆಟ್ಟ ಉದ್ದೇಶವಿರಲಿಲ್ಲ ಎಂದು ಅವರಿಗೆ ಅರ್ಥವಾಗುತ್ತದೆ. ನಾವು ನಿನ್ನನ್ನು ಕ್ಷಮಿಸುತ್ತೇವೆ ನಮ್ಮ ಸಹೋದರಿ, ನೀನು ನಿಷ್ಕಳಂಕಳು ಮತ್ತು ನಿನ್ನ ಹೃದಯ ಶುದ್ಧವಾಗಿದೆ ಎಂದು ನಮಗೆ ಅರ್ಥವಾಗಿದೆ ಎಂದು ಹೇಳುತ್ತಾರೆ. ವರುಣ್ ಎಂಬ ನಾಗ, ನಿನ್ನ ಪ್ರೀತಿ ಮತ್ತು ಸತ್ಕಾರವನ್ನು ನೋಡಿ ನಮ್ಮ ಹೃದಯ ಕರಗಿದೆ, ನಾವು ನಿನ್ನನ್ನು ತಪ್ಪು ತಿಳಿದಿದ್ದೆವು ಎಂದು ಹೇಳುತ್ತದೆ. ನಂತರ ಸುದಕ್ಷಿಣೆ ಕೂಡ ಅವರನ್ನು ಕ್ಷಮಿಸುತ್ತಾರೆ. ಅದರ ನಂತರ ನಾಗಗಳು ಸುದಕ್ಷಿಣೆಯನ್ನು ನಾಗಲೋಕಕ್ಕೆ ಕರೆದುಕೊಂಡು ಹೋಗಿ ಆಕೆಯನ್ನು ಬಹಳ ಪ್ರೀತಿಯಿಂದ ನೋಡಿಕೊಳ್ಳುತ್ತವೆ. ಅವರು ಆಕೆಗೆ ಚಿನ್ನ, ಮಾಣಿಕ್ಯ ಮುತ್ತುಗಳಂತಹ ಉಡುಗೊರೆಗಳನ್ನು ನೀಡಿ ಆಕೆಯನ್ನು ತನ್ನ ಮನೆಗೆ ಮರಳಿ ಕಳುಹಿಸುತ್ತಾರೆ. ಸುದಕ್ಷಿಣೆ ಸಂತೋಷದಿಂದ ಆ ಉಡುಗೊರೆಗಳನ್ನು ಸ್ವೀಕರಿಸುತ್ತಾರೆ ಮತ್ತು ನಾಗ ಕುಟುಂಬದ ಬಗ್ಗೆ ಆಕೆಯ ಭಕ್ತಿ ಹೆಚ್ಚಾಗುತ್ತದೆ. ಕೊನೆಯಲ್ಲಿ ನಾಗರಾಜ ಸುದಕ್ಷಿಣೆಗೆ ವರವನ್ನು ನೀಡುತ್ತಾರೆ. ಓ ಸಹೋದರಿ, ಇನ್ನು ಮುಂದೆ ಯಾವ ಸ್ತ್ರೀ ನಾಗಪಂಚಮಿಯ ದಿನ ನಾಗಗಳಿಗೆ ತಣ್ಣನೆಯ ಹಾಲು ನೀಡುತ್ತಾರೋ ನಾಗಗಳು ಎಂದಿಗೂ ಅವರ ಕುಟುಂಬದವರನ್ನು ಕಚ್ಚುವುದಿಲ್ಲ. ಇದು ನಿನ್ನ ನಿಜವಾದ ಭಕ್ತಿ ಮತ್ತು ಸೇವೆಯ ಫಲವಾಗಿದೆ. ಸುದಕ್ಷಿಣೆ ಕಣ್ಣೀರನ್ನು ತುಂಬಿದ ಕಣ್ಣುಗಳಿಂದ ನಾಗರಾಜನಿಗೆ ಕೃತಜ್ಞತೆ ಸಲ್ಲಿಸಿ ಸಂತೋಷದಿಂದ ತನ್ನ ಮನೆಗೆ ಹಿಂದಿರುಗುತ್ತಾರೆ. ಹೀಗೆ ಸುದಕ್ಷಿಣೆ ನಾಗಗಳೊಂದಿಗೆ ಪ್ರೀತಿಯ ಜೀವನ ನಡೆಸುತ್ತಾರೆ ಮತ್ತು ಪ್ರತಿ ವರ್ಷ ನಾಗಪಂಚಮಿ ಹಬ್ಬವನ್ನು ಅದ್ಧೂರಿಯಾಗಿ ಆಚರಿಸುತ್ತಾರೆ. ಈ ಕಥೆಯು ನಮಗೆ ಪ್ರೀತಿ, ಸೇವೆ ಮತ್ತು ನಿಜವಾದ ಭಕ್ತಿಯಿಂದ ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಬಹುದು ಮತ್ತು ನಿಜವಾದ ಮನಸ್ಸಿನಿಂದ ಮಾಡಿದ ಕೆಲಸ ಯಾವಾಗಲೂ ಫಲಪ್ರದವಾಗಿರುತ್ತದೆ ಎಂದು ಕಲಿಸುತ್ತದೆ. ಭಗವಾನ್ ಶಿವ ಹೇಳುತ್ತಾರೆ, ಓ ದೇವಿ, ಈ ರೀತಿಯಾಗಿ ತನ್ನ ನಿಜವಾದ ಭಕ್ತಿಯಿಂದ ಸುದಕ್ಷಿಣೆಯು ನಾಗಗಳನ್ನು ಪ್ರಸನ್ನಗೊಳಿಸಿದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.